ಓಂ ಗುರುಭ್ಯೋ ನಮಃ. ಬಂಧುಗಳೇ, ಇಂದಿನ ಮನುಷ್ಯ ಜೀವನದಲ್ಲಿ ಬ್ಯಾಂಕುಗಳಿಗೆ ಅದೆಷ್ಟು ಮಹತ್ವ ಇದೆ ಅಂತ ನಿಮಗೂ ಗೊತ್ತಿದೆ. ಬ್ಯಾಂಕುಗಳು ಇಲ್ಲ ಅಂದರೆ ಆರ್ಥಿಕ ವ್ಯವಹಾರನೇ ಇಲ್ಲ. ಕೊಡುಕೊಳ್ಳುವ ವ್ಯವಹಾರಗಳೇ ಎಲ್ಲವೂ ಕೂಡ ನಿಂತು ಹೋಗುವಂಥ ಸ್ಥಿತಿ ಬ್ಯಾಂಕುಗಳಿಲ್ಲದಾಗ ನಿರ್ಮಾಣ ಆಗುತ್ತೆ. ಅಷ್ಟೊಂದು ಮಹತ್ವ ಇದೆ ಬ್ಯಾಂಕಿಗೆ. ಇಷ್ಟೊಂದು ಮಹತ್ವ ಇರೋದ್ರಿಂದಲೇ ಕೋವಿಡ್ ಕಾಲದಲ್ಲಿ, ಕರೋನಾ ಕಾಲದಲ್ಲಿ ಇವುಗಳನ್ನು ತೆರೆದೇ ಇಡ್ತಿದ್ರು. ಇಷ್ಟೊಂದು ಮಹತ್ವವಾಗಿರುವಂತಹ ಬ್ಯಾಂಕುಗಳು ಕೂಡ ಭವಿಷ್ಯದಲ್ಲಿ ಒಂದು ದಿನ ಮುಚ್ಚಿ ಹೋಗಬಹುದು ಅಥವಾ ಇಲ್ಲದಂತಾಗಬಹುದು ಅಂತ ನನಗನಿಸುತ್ತೆ ಬಂಧುಗಳೇ. ಅದು ಯಾವಾಗ ಆಗಬಹುದು ಅನ್ನೋದು ತಿಳಿದುಕೊಳ್ಳುವ ಮೊದಲು ಅದು ಯಾಕೆ ಹುಟ್ಟಿತು, ಬ್ಯಾಂಕುಗಳು ಯಾವಾಗ ಆರಂಭ ಆಯಿತು ಅದನ್ನು ನಾವು ತಿಳ್ಕೊಳ್ಬೇಕು. ಮೊದಲು ಬ್ಯಾಂಕುಗಳು ಇತ್ತಾ ಹೇಳಿ? ಇಲ್ಲ. ಸುಮಾರು ಒಂದು ನೂರು ವರ್ಷಗಳ ಹಿಂದೆ ಬ್ಯಾಂಕುಗಳೇ ಇರಲಿಲ್ಲ ಬಂಧುಗಳೇ, ಇದು ನಿಮಗೂ ಗೊತ್ತು. ಮತ್ತೆ ಬ್ಯಾಂಕ್ ಹುಟ್ಟಿತು ಯಾಕೆ, ಬ್ಯಾಂಕ್ ಬಂತು ಯಾಕೆ? ಮೊದಲು ವಸ್ತು ವಿನಿಮಯ ಪದ್ಧತಿ ಇತ್ತು. ಅಂದ್ರೆ ಇದ್ದವರು ಇಲ್ಲದವರಿಗೆ ಬೇಕಾದ ವಸ್ತುಗಳನ್ನ ಕೊಡ್ತಿದ್ರು, ಅದಕ್ಕೆ ಪ್ರತಿಯಾಗಿ ತಮಗೆ ಬೇಕಾದ ವಸ್ತುಗಳನ್ನ ಪಡಿತಿದ್ರು ಅಥವಾ ತಾವು ಕೊಟ್ಟ ವಸ್ತುವನ್ನೇ ಸ್ವಲ್ಪ ಹೆಚ್ಚಿನ ಸ್ವರೂಪದಲ್ಲಿ ಪಡಿತಿದ್ರು. ಮುಂದೇನಾಯ್ತು ಅಂದ್ರೆ ಕೊಡುವವನಲ್ಲಿ ಕೊಡ್ತಾ ಕೊಡ್ತಾ ದುರಾಸೆ ಹುಟ್ಟಿತು, ಆಸೆ ಹೆಚ್ಚಾಯಿತು ಆತನಲ್ಲಿ. ತಾ ಕೊಟ್ಟ ವಸ್ತುವಿನ ಬದಲಾಗಿ ಹೆಚ್ಚಿನ ಮೌಲ್ಯದ ವಸ್ತುಗಳನ್ನ ಪಡೆಯೋಕ್ ಶುರು ಮಾಡಿದ. ಅದೆಷ್ಟು ಹೆಚ್ಚಿನ ಮೌಲ್ಯ ಅಂದ್ರೆ ಮಿತಿ ಮೀರಿ ಬಡವನ ಹಿಂಸೆಯಾಗಬೇಕು, ಬಡವನ ಶೋಷಣೆಯಾಗಬೇಕು, ಅಷ್ಟೊಂದು ಮೊತ್ತದ ವಸ್ತುಗಳನ್ನ ಮರಳಿ ಪಡೆಯೋಕ್ ಶುರು ಮಾಡಿ ತಾ ಮಾತ್ರ ವಿಲಾಸಿಯಾಗಿ ಬದುಕೋಕ್ ಶುರು ಮಾಡಿದ. ಮುಂದೇನಾಯ್ತು ಅಂದ್ರೆ ಬಡವರಂತೂ ಎಷ್ಟು ಸಹನೆ ಮಾಡ್ತಾರೆ ಹೇಳಿ, ಎಲ್ಲಿಂದ ತಂದು ಕೊಡ್ತಾರೆ ಅಷ್ಟೊಂದು? ಅವರಲ್ಲಿ ಏನಾಯ್ತು ಅಂದ್ರೆ ಕೃತಜ್ಞ ಭಾವ ಹುಟ್ಟಿತು ಬಂಧುಗಳೇ. ಅಂದ್ರೆ ಯಾರು ಕೊಟ್ಟಿದ್ದಾರೋ ಅವರಿಗೆ ಮರಳಿ ಕೊಡೋದೇ ಬೇಡ ಅನ್ನುವಂತಹ ಭಾವನೆ ಹುಟ್ಟೋಕ್ ಶುರುವಾಯಿತು. ಮೊದಲು ಕೊಟ್ಟವನಲ್ಲಿ ದುರಾಸೆ, ಈಗ ತೆಗೆದುಕೊಂಡವನಲ್ಲಿ ಕೃತಜ್ಞ ಭಾವ. ನೋಡಿ ಬಂಧುಗಳೇ, ಕೊಡುವವನಲ್ಲಿ ದುರಾಸೆ ಹುಟ್ಟಿದಾಗ ತೆಗೆದುಕೊಂಡವನಲ್ಲಿ ಕೃತಜ್ಞ ಭಾವ ಹುಟ್ಟಿತು. ತೆಗೆದುಕೊಂಡವನಲ್ಲಿ ಕೃತಜ್ಞ ಭಾವ ಹುಟ್ಟಿದಾಗ ಕೊಡುವವ ನಂಬಿಕೆಯನ್ನ ಬಿಟ್ಟುಕೊಟ್ಟ. ಅಂದ್ರೆ ತೆಗೆದುಕೊಳ್ಳುವನ ಮೇಲೆ ನಂಬಿಕೆ ಇಲ್ಲದಂತಾಯಿತು. ಅಂದ್ರೆ ಕೊಡೋದನ್ನೇ ನಿಲ್ಲಿಸಿಬಿಟ್ಟ. ಮಧ್ಯಸ್ಥಿಯನ್ನ ಹುಡುಕೋಕ್ ಶುರು ಮಾಡಿದ. ಆ ಮಧ್ಯಸ್ಥಿಯೇ ಇಂದು ಏನಾಗಿದೆ ಅಂದ್ರೆ ಬ್ಯಾಂಕ್ ಆಗಿದೆ ಬಂಧುಗಳೇ. ಬ್ಯಾಂಕಿನ ಕೆಲಸ ಹೇಗಿದೆ ನೋಡಿ. ಇದ್ದವರ ಕಡೆಯಿಂದ ತೆಗೆದುಕೊಳ್ತಾರೆ, ಇಲ್ಲದವರಿಗೆ ಕೊಡ್ತಾರೆ. ಅದಕ್ಕೆ ನಿಗದಿತ ಬಡ್ಡಿಯನ್ನ ಆಕರಣೆ ಮಾಡಿ ಅದರಲ್ಲಿ ತಮ್ಮ ಪಾಲನ್ನ ಇಟ್ಕೊಂಡು ಯಾರು ತಂದು ಇಟ್ಟಿದ್ದಾರೋ ಅದನ್ನು ಅವರಿಗೆ ಕೊಡ್ತಾರೆ. ಇದು ಬ್ಯಾಂಕಿನ ಮುಖ್ಯ ಕೆಲಸ.
ಅಂದರೆ ಬ್ಯಾಂಕು ಕೇವಲ ಮಧ್ಯಸ್ಥಿಯಾಗಿದೆ. ಯಾವ ಕಾರಣಕ್ಕೆ? ನಂಬಿಕೆ ಇಲ್ಲದ ಕಾರಣಕ್ಕೆ, ತೆಗೆದುಕೊಂಡವನಲ್ಲಿ ಕೃತಜ್ಞ ಭಾವ ಬಂದಿರುವುದರಿಂದ ಮತ್ತು ಕೊಟ್ಟವನಲ್ಲಿ ದುರಾಶೆ ಬಂದಿರುವುದರಿಂದ. ಅಂದರೆ ಕೊಡುವವನಲ್ಲಿ ದುರಾಶೆ ಬದಲಾಗಿ ಕರುಣೆ ಹುಟ್ಟಿದ ದಿನ, ಕೊಡುವವ ಕರುಣೆಯಿಂದ ಕೊಡಬೇಕು ಮತ್ತು ತೆಗೆದುಕೊಳ್ಳುವವನಲ್ಲಿ ಕೃತಜ್ಞದ ಬದಲಾಗಿ ಕೃತಜ್ಞತೆಯ ಭಾವ ಇದ್ದರೆ ಬ್ಯಾಂಕುಗಳ ಅವಶ್ಯಕತೆಯೇ ಇರಲಿಕ್ಕಿಲ್ಲ. ಮತ್ತು ಮೊದಲು ಹೇಗೆ ಬ್ಯಾಂಕುಗಳು ಇರಲಿಲ್ವೋ ಅದೇ ಪರಿಸ್ಥಿತಿ ಮುಂದೆ ಬರಬಹುದು ಅಂತಾನು ನನಗನಿಸುತ್ತೆ ಬಂಧುಗಳೇ. ಧನ್ಯವಾದಗಳು.